K S O U Mysuru B Ed entrance exam ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ನೋಡ್ತಾ ಹೋಗೋಣ. ಇದು ಡಿ ವರ್ಷನಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ. ಇದು ಐವತ್ತು ಅಂಕಕ್ಕೆ ಇರುವಂತಹ ಬೋಧನಾ ಅಭಿಸಾಮರ್ಥ್ಯ ಪರೀಕ್ಷೆ ಅಂದರೆ ಟೀಚಿಂಗ್ ಆಪ್ಟಿಟ್ಯೂಡ್ ಟೆಸ್ಟನ್ನು ನೋಡ್ತಾ ಹೋಗೋಣ. ಫಸ್ಟ್ನೇ ಕ್ವಶನ್ನು, ವಿದ್ಯಾರ್ಥಿಗಳಲ್ಲಿ ಸಹಕಾರ ಹಾಗೂ ತಂಡಸ್ಫೂರ್ತಿ ಮನೋಭಾವ ಬೆಳೆಯಲು ಯಾವ ಕ್ರಮವನ್ನು ಸೂಚಿಸುವಿರಿ ಅಂತ ಇದೆ. ಇಲ್ಲಿ ಸಹಕಾರ ಮತ್ತು ತಂಡಸ್ಫೂರ್ತಿ ಅಂದಾಗ ನಮಗೆ ಗೊತ್ತಾಗುತ್ತೆ, ಇವು ಬರುವಂತಹ ಮನೋಭಾವಗಳು ಆಟಗಳು ಮತ್ತು ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವಂಥದ್ದು. ಆನ್ಸರ್ ಸಿ ಆಗುವಂಥದ್ದು. ಒಂದು ತರಗತಿಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ. ಒಂದು ತರಗತಿಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಏನಾಗಿದ್ದಾರೆ, ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ. ಆಗ ನಾವು ಶಿಕ್ಷಕರಾಗಿ ಏನನ್ನು ಮಾಡಬೇಕು ಅಂತಂದರೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಬಗ್ಗೆ ಗಮನ ಹರಿಸಬಾರದು ಅನ್ನೋದು ಕೂಡ ತಪ್ಪಾಗುತ್ತೆ. ಬೋಧನೆ ವೇಗವನ್ನು ಹೆಚ್ಚಿಸುವ ಮೂಲಕ ವಿದ್ಯಾರ್ಥಿಗಳ ಗ್ರಹಿಕೆ ಮಟ್ಟವನ್ನು ಹೆಚ್ಚಿಸಬೇಕು, ತಪ್ಪು. ನಾವು ಬೋಧನೆ ವೇಗವನ್ನು ಹೆಚ್ಚಿಸಿದ ತಕ್ಷಣ ವಿದ್ಯಾರ್ಥಿಗಳ ಗ್ರಹಿಕೆ ಮಟ್ಟ ಯಾವತ್ತೂ ಕೂಡ ಹೆಚ್ಚಿಗೆ ಆಗಲ್ಲ. ನಿಧಾನವಾಗಿ ಬೋಧಿಸೋದ್ರಿಂದನೂ ಕೂಡ ಅದು ಅರ್ಥ ಏನಾಗುತ್ತೆ. ಹಾಗಾಗಿ ಆನ್ಸರ್ ಡಿ ಕರೆಕ್ಟ್ ಆಗುತ್ತೆ. ನಿಧಾನವಾಗಿ ಬೋಧಿಸುವರ ಜೊತೆಗೆ ನಾವೇನು ಮಾಡಬೇಕು, ಈ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅಂದರೆ ಕಲಿಕೆಯಲ್ಲಿ ಎಲ್ಲವನ್ನ ಕಲ್ತಿರುವಂಥ ವಿದ್ಯಾರ್ಥಿಗಳಿದಾರಲ್ಲ, ಅವ್ರಿಗೆ ಏನು ಮಾಡಬೇಕು, ಹೆಚ್ಚಿನ ಕಾರ್ಯವನ್ನು ಒದಗಿಸ್ಬೇಕು. ಅಂದರೆ ವರ್ಕ್ ಪ್ರಾಜೆಕ್ಟ್ಗಳನ್ನ ಕೊಡುವಂಥದ್ದು, ಹೋಮ್ವರ್ಕ್ ಕೊಡುವಂಥದ್ದು, ಆ ರೀತಿ ನಾವೇನು ಮಾಡಬೇಕು, ಅವರಿಗೆ ವರ್ಕ್ ಬುಕ್ಗಳನ್ನ ಕೊಡುವಂಥದ್ದು. ಈ ರೀತಿ ಮೂಲಕ ನಾವೇನು ಮಾಡಬೇಕು, ನಮ್ಮ ಹೆಚ್ಚು ಹಿಂದುಳಿದಿರುವಂಥ ವಿದ್ಯಾರ್ಥಿಗಳ ಕಡೆ ಗಮನ ಹರಿಸಲಿಕ್ಕೆ ನಮಗೆ ಈ ಒಂದು ಪದ್ಧತಿ ಏನಿದೆ ಇದು ಬಹಳ ಯೂಸ್ ಆಗುತ್ತೆ. ಆನ್ಸರ್ ಡಿ ಆಗುವಂಥದ್ದು. ಶಾಲಾ ಆವರಣದಲ್ಲಿ ಕೆಲವು ವಿದ್ಯಾರ್ಥಿಗಳು ನಿಮ್ಮೊಡನೆ ಅನುಚಿತವಾಗಿ ವರ್ತಿಸಿದರೆ, ನಾವು ಶಾಲಾ ಆವರಣದಲ್ಲಿ ಶಿಕ್ಷಕರು ನಿಂತಿರ್ತಿದ್ವಿ, ಅಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಅನುಚಿತವಾಗಿ ವರ್ತನೆ ಮಾಡ್ತಾರೆ. ಆಗ ನಾವು ಏನು ಮಾಡಬೇಕು ಅಂತಂದರೆ, ನಮಗೆ ಮೇಯ್ನು ಪ್ರಿನ್ಸಿಪಾಲ್ರಿಗೆ ವರದಿ ಮಾಡೋದ್ರಿಂದನೂ ಅದು ಅಲ್ಲ, ವೈಜ್ಞಾನಿಕವಾಗಿ ಪೋಷಕರಿಗೆ ವರದಿ ಮಾಡುವುದು ವೈಜ್ಞಾನಿಕವಾಗಿ ಅಲ್ಲ. ಇಂಥ ಮಕ್ಕಳ ವಿರುದ್ಧ ಇತರ ಶಿಕ್ ಇತರ ಶಿಕ್ಷಕರಿಗೆ ಹೇಳ್ಕೊಂಡು ಅವ್ರನ್ನ ಸಜ್ಜುಗೊಳಿಸೋದು ಅಲ್ಲ. ಮೇಯ್ನ್ ನಾವು ಮಾಡಬೇಕಾಗಿರೋದು ನಮ್ಮ ಚಾರಿತ್ರ್ಯದ ವರ್ತನೆಯನ್ನು ನಾವು ಸುಧಾರಿಸ್ಕೊಳ್ಬೇಕು. ಆನ್ಸರ್ ಸಿ, ನಮ್ಮಲ್ಲಿ ಇರುವಂತಹ ವರ್ತನೆಯಲ್ಲಿ ನಾವೇನು ಮಾಡಬೇಕು, ಸಂಪೂರ್ಣವಾದ ಸುಧಾರಣೆಯನ್ನು ಕಂಡುಕೊಳ್ಬೇಕು. ಇದಕ್ಕೆ ಆನ್ಸರ್ ಸಿ. ನೆಕ್ಸ್ಟ್, ಕೆಳಗಿನ ಯಾವುದು ವಿದ್ಯಾರ್ಥಿಗಳಿಗೆ ಅಂತರ್ಕ್ರಿಯಿಸಲು ಅಂತರ್ಕ್ರಿಯಿಸಲು ಹೆಚ್ಚು ಸ್ವಾತಂತ್ರ್ಯ ನೀಡುತ್ತದೆ? ಆ ಅಂತರ್ಕ್ರಿಯೆ ಅಂದರೆ ತಮ್ಮೊಳಗೆ ತಾವು ಮತ್ತು ಚರ್ಚೆ ಮಾಡಲಿಕೊಳ್ಳಕ್ಕೆ ಎಶ್ ಅನುಕೂಲವಾದಂಥದ್ದು ಯಾವುದು ಅಂತಂದರೆ ಗುಂಪು ಚರ್ಚೆ. ಗುಂಪು ಚರ್ಚೆಯಲ್ಲಿ ಏನು ಮಾಡ್ತಾನೆ, ತನ್ನ ಸ ಬಾಲ್ಯ ಸ್ನೇಹಿತನೊಂದಿಗೆ ಅಥವಾ ನನ್ನ ತನ್ನ ಸಹಪಾಠಿಯೊಂದಿಗೆ ಆ ಮಗು ಏನು ಮಾಡ್ತೈತೆ, ಚರ್ಚೆ ಮಾಡ್ತೈತೆ. ಇದು ಯಾವ ರೀತಿ ಓದಬೇಕು, ಏನು ಕಲಿಬೇಕು ಅಂತೇಳಿ ಅಂತರ್ಕ್ರಿಯಿಸುತ್ತೆ. ಹಾಗಾಗಿ ಗುಂಪು ಚರ್ಚೆ ಅತ್ಯಂತ ಉತ್ತಮವಾದದ್ದು. Answer B.
ನೀವು ಈ ಕೆಳಗಿನ ಯಾವ ತತ್ವಕ್ಕೆ ಬೋಧನೆಯಲ್ಲಿ ಯಾವಾಗಲೂ ಕಟ್ಟುನಿಟ್ಟಾಗಿ ಬದ್ಧರಾಗಿರುವುದಿಲ್ಲ? ನಾವು ಕ್ವಶನ್ಸನ್ನು ಭಾಳ ಅರ್ಥಪೂರ್ಣವಾಗಿ ಓದ್ಕೋಬೇಕು. ಕೊನೆಯ ಲೈನ್ ಇದೆಯಲ್ಲ ನೋಡಿರಿ, ಬದ್ಧರಾಗಿರುವುದಿಲ್ಲ ಅಂತ ಇರ್ತೈತೆ. ನಾವು ಯಾವಾಗಲೂ ಬೋಧನೆಯ ಒಂದೇ ತತ್ವಕ್ಕೆ ನಾವು ಕಟ್ಟುನಿಟ್ಟಾಗಿ ಬದ್ಧರಾಗಿರುವುದಿಲ್ಲ. ಯಾವುದಕ್ಕೆ ಅಂದರೆ ನಿರ್ದಿಷ್ಟತೆಯಿಂದ ಸಾಮಾನ್ಯತೆಡೆಗೆ ಸಾಗಲು ತತ್ವ ಏನಿದೆ, ನಾವು ಯಾವಾಗಲೂ ಸೂತ್ರವನ್ನು ಹೇಳಿ ಅದಕ್ಕೆ ಉದಾಹರಣೆಯನ್ನು ಕೊಡ್ತಾ ಹೋಗೋದೇ ಇಲ್ಲ, ಕೆಲವೊಂದಕ್ಕೆ ಅದು ಅನ್ವಯ ಆಗೋದಿಲ್ಲ. ಹಾಗಾಗಿ ಆನ್ಸರ್ ಸಿ, ಯಾವಾಗಲೂ ನಾವು ಇದಕ್ಕೆ ಕಟ್ಟುನಿಟ್ಟಾಗಿ ಪಾಲಿಸ್ಲಿಕ್ಕೆ ಬೋಧನೆಯಲ್ಲಿ ಆಗೋದಿಲ್ಲ. ವಿದ್ಯಾರ್ಥಿಗಳಲ್ಲಿ ಮನೋಜನ್ಯ ಚಲನಾವಲಯದ ಸಾಮರ್ಥ್ಯಗಳನ್ನು ಬೆಳೆಸಲು, ಇದು ಒಂದು ವೈಜ್ಞಾನಿಕ ಮತ್ತು ಮನೋವಿಜ್ಞಾನದ ಪ್ರಶ್ನೆ ಕ್ವಶನ್ ಇದು. ಮನೋಜನ್ಯ ಚಲನಾವಲಯದ ಸಾಮರ್ಥ್ಯಗಳನ್ನು ಬೆಳೆಸಲಿಕ್ಕೆ ವಿದ್ಯಾರ್ಥಿಗಳಲ್ಲಿ ನಾವು ಶಿಕ್ಷಕರಾಗಿ ಏನು ಮಾಡಬೇಕು ಅಂತಂದರೆ ಪ್ರಯೋಗ ಕೈಗೊಳ್ಳುವಂತೆ ಮಾಡುವಂಥದ್ದು. ಇಲ್ಲಿ ಚಲನ ವಲನ ಅಂತ ಬಂದಾಗ ಅಥವಾ ಚಲನ ವಲಯ ಅಂತ ಬಂದಾಗ ಅಲ್ಲಿ ನಮಗೆ ಪ್ರಯೋಗ ಅನ್ನೋ ಪದ ಅತ್ಯಂತ ಮಹತ್ವಪೂರ್ಣವಾಗಿ ಕೆಲಸ ಮಾಡುವಂಥದ್ದು. ನೆಕ್ಸ್ಟ್ ಕ್ವಶನ್, ಒಬ್ಬ ವಿದ್ಯಾರ್ಥಿಯು ಟಿಪ್ಪಣಿ ಪುಸ್ತಕದಲ್ಲಿ, ಅವನು ಟಿಪ್ಪಣಿ ಅಥವಾ ನೋಟ್ ಪುಸ್ತಕದಲ್ಲಿ ಏನು ಮಾಡ್ತಾನೆ, ತಿರುಗು ಮುರುಗಿದ ಬಿಂಬಗಳನ್ನು ಬರ್ಕೊಳ್ತಾನೆ ಅಥವಾ ದರ್ಪಣದ ಬಿಂಬಗಳು ಮುಂತಾದ ಬರವಣಿಗೆಯ ದೋಷಗಳನ್ನು ಅವನು ಕಂಡು ಬಂದರೆ ನಾವು ಅವನ್ನ ಆ ಮಗುವಿ ಆ ಮಗುವಿನಲ್ಲಿ ಯಾವ ಚಿಹ್ನೆಗಳು ಕಾಣ್ತೇವೆ ಅಂತ. ಅಂದರೆ ಅವನು ನೋಟ್ ಪುಸ್ತಕದಲ್ಲಿ ಏನು ಮಾಡ್ತಾನೆ, ತಿರುಗು ಮುರುಗಾಗಿರುವಂತಹ ಬಿಂಬಗಳು, ದರ್ಪಣದ ಬಿಂಬಗಳು ಮುಂತಾದ ಬರವಣಿಗೆ ದೋಷಗಳನ್ನು ಅವನು ಮಾಡಿದರೆ ನಾವು ಶಿಕ್ಷಕರಾದಾಗ ಅವನಿಗೆ ಯಾವುದು ಈ ಯಾವ ಚಿಹ್ನೆಗಳನ್ನು ನಾವು ಕಾಣ್ತೀವಿ ಅಂದರೆ ಅವನಿಗೆ ಕಲಿಕಾ ನ್ಯೂನ್ಯತೆ. ಕಲಿಕಾ ನ್ಯೂನ್ಯತೆ ಅಂದರೆ ನಾವು ಅದನ್ನು ಅರ್ಥಪೂರ್ಣವಾಗಿ ಅವನು ಕಲಿಕೆಯಲ್ಲಿ ನ್ಯೂನತೆಯನ್ನು ಹೊಂದಿದ್ದಾನೆ ಅಂತ. ಆನ್ಸರ್ ಎ ಆಗುವಂಥದ್ದು. ಈ ಕೆಳಗಿನ ಯಾವುದು ವಿದ್ಯಾರ್ಥಿಯ ಬೌದ್ಧಿಕ ವಿಕಾಸಕ್ಕೆ ನೇರವಾಗಿ ಸಂಬಂಧಿಸಿರುವುದಿಲ್ಲ? ಅಂದರೆ ಬೌದ್ಧಿಕ ವಿಕಾಸಕ್ಕೆ ಯಾವುದು ಅಂತಂದರೆ ಆತ್ಮ ಆಧ್ಯಾತ್ಮಿಕ ವಿಕಾಸ ಏನಿದೆ ಅದು ಬೌದ್ಧಿಕ ವಿಕಾಸಕ್ಕೆ ನೇರವಾಗಿ ಸಂಬಂಧವನ್ನು ಹೊಂದಿಲ್ಲ. ಅಂದರೆ ಪರೋಕ್ಷವಾಗಿ ಹೊಂದಿರ್ಬೋದು, ಬಟ್ ನೇರವಾಗಿ ಅದು ಹೊಂದಿಲ್ಲ ಅಂತಕ್ಕಂಥದ್ದು. ಆನ್ಸರ್ ಬಿ ಆಗುವಂಥದ್ದು. ಕ್ರಿಯಾ ಸಂಶೋಧನೆ ಕೈಗೊಳ್ಳುವಾಗ ನೀವು ಗಣಕಯಂತ್ರವನ್ನು ಕೆಳಗಿನ ಯಾವುದಕ್ಕೆ ಬಳಸುವುದಿಲ್ಲ? ನೋಡಿರಿ, ಕ್ವಶನ್ಸು ಯಾವುದಕ್ಕೆ ಬಳಸುವುದಿಲ್ಲ ಅಂತ ಕೇಳಿದ್ದಾನೆ. ಅಂದರೆ ಯಾವುದನ್ನು ನಾವು ಕಂಪ್ಯೂಟ್ರನ್ನು ಯಾವುದಕ್ಕೆ ಬಳಸೋದಿಲ್ಲ ಅಂತ ಕೇಳಿದ್ದಾನೆ. ನಾವು ಸರಿಯಾದ ತೀರ್ಮಾನವನ್ನು ಕೈಗೊಳ್ಳೋಕ್ಕೆ ಕಂಪ್ಯೂಟರ್ನ ನಾವು ಬಳಸೋದಿಲ್ಲ. ಅಂದರೆ ಹೆಚ್ಚಿನ ಪ್ರಮಾಣದ ದತ್ತಾಂಶಗಳನ್ನು ಸಂಗ್ರಹಿಸಲು ವಿಶ್ಲೇಷಿಸಲು ಕಂಪ್ಯೂಟರ್ ಬೇಕು. ಪರಿಣಾತ್ಮಕ ಬೆಲೆಗಳನ್ನು, ನಕ್ಷೆಗಳನ್ನು, ಚಿತ್ರಪಟಗಳನ್ನು ಪರಿವರ್ತಿಸಲು ನಮಗೆ ಕಂಪ್ಯೂಟರ್ ಬೇಕು. ಫಲಿತಾಂಶಗಳನ್ನು ಮಾರ್ಪಡಿಸಲು ಕೂಡ ಕಂಪ್ಯೂಟರ್ ಬೇಕು. ಆದರೆ ಸರಿಯಾದ ತೀರ್ಮಾನವನ್ನು ಕೈಗೊಳ್ಳಬೇಕಾಗಿರೋದು ಯಾರು? ಶಿಕ್ಷಕರು. ಅದರ ತುಲನಾತ್ಮಕ ದತ್ತಾಂಶವನ್ನು ತೆಗೆದುಕೊಂಡು ನಾವು ಒಂದು ನಿರ್ದಿಷ್ಟವಾಗಿ ಒಂದು ತೀರ್ಮಾನಕ್ಕೆ ಬರಬೇಕಾಗಿರೋದು ಶಿಕ್ಷಕರಾಗಿರ್ಬೋದು. ಹಾಗಾಗಿ ನಾವು ಈ ಕ್ರಿಯಾ ಸಂಶೋಧನೆಯಲ್ಲಿ ಕಂಪ್ಯೂಟರ್ನ ಈ ಒಂದು ಸರಿಯಾದ ತೀರ್ಮಾನಕ್ಕೆ ಬಳಸೋದಿಲ್ಲ. ಹಾಗಾಗಿ ಆನ್ಸರ್ ಬಿ ಆಗುವಂಥದ್ದು.
ತರಗತಿಗೆ ಹೊಸದಾಗಿ ಬಂದ ಶಿಕ್ಷಕರಿಗೆ ವಿದ್ಯಾರ್ಥಿಗಳ ವರ್ತನೆಯಿಂದ ತೊಂದರೆ ಉಂಟಾದರೆ ಅವರು ಆ ಸನ್ನಿವೇಶವನ್ನು ನಿಭಾಯಿಸಬೇಕಾದದ್ದು ಯಾವ ರೀತಿಯಾಗಿ ನಿಭಾಯಿಸಬೇಕು? ನಾನು ಹೊಸದಾಗಿ ಒಂದು ತರಗತಿಗೆ ಹೋಗಿದ್ದೀನಿ, ಆಗ ಆ ವಿದ್ಯಾರ್ಥಿಗಳ ವರ್ತನೆ ನನಗೆ ತೊಂದರೆ ಕೊಡ್ತಿದೆ, ಅಂಥ ಸನ್ನಿವೇಶವನ್ನು ಶಿಕ್ಷಕರಾಗಿ ನಾವು ಯಾವ ರೀತಿ ನಿಭಾಯಿಸಬೇಕು ಅಂತಂದರೆ ನೋಡಿ, ತಮ್ಮ ವರ್ತನೆಯನ್ನು ಸುಧಾರಿಸಿಕೊಳ್ಳುವ ಮೂಲಕ. ಆನ್ಸರ್ ಬಿ ಅಂದರೆ ನಾವು ಅಲ್ಲಿ ಪ್ರಾರಂಭಿಸುವಂತಹ ಮಾತುಗಳಿರ್ಬೋದು, ಅಥವಾ ನಾವು ಹೇಳುವಂತಹ ವಾಕ್ಯಗಳಿರ್ಬೋದು, ಅಥವಾ ನಾವು ನಮ್ಮಲ್ಲಿರುವಂತಹ ಶಿಸ್ತು ಶಿಸ್ತುಬದ್ಧವಾದ ವರ್ತನೆ ಇರ್ಬೋದು. ಅದು ಏನು ಮಾಡ್ತೈತೆ, ಈ ವಿದ್ಯಾರ್ಥಿಗಳ ವರ್ತನೆ ತೊಂದರೆಯನ್ನು ನಿಭಾಯಿಸಲಿಕ್ಕೆ ಸಂಪೂರ್ಣವಾಗಿ ಸಹಾಯಕವಾಗಿ ನಿಲ್ಲುತ್ತೆ. ಆನ್ಸರ್ ಬಿ ಆಗುವಂಥದ್ದು. ನೆಕ್ಸ್ಟು ತ್ರಿಭಾಷಾ ಸೂತ್ರ ಅಂದರೆ ನಮಗೆ ಗೊತ್ತಿದೆ, ಶಾಲಾ ಹಂತದಲ್ಲಿ ಮೂರು ಭಾಷೆಗಳನ್ನು ಬೋಧಿಸುವುದೇ ತ್ರಿಭಾಷಾ ಸೂತ್ರ. ನೆಕ್ಸ್ಟು ಶಿಕ್ಷಕರ ಪ್ರಧಾನ ಪಾತ್ರ. ಇಲ್ಲಿ ನಾವು ವರ್ಕ್ ಬುಕ್ಗಳಲ್ಲಿ ನೋಡ್ಬೋದು, ಈಗಿನ ನಮ್ಮ ಪರಿಷ್ಕೃತ ಪುಸ್ತಕಗಳಲ್ಲಿ ನೋಡ್ಬೋದು, ನಮ್ಮನ್ನು ಒಬ್ಬರು ಅನುಕೂಲಕರಕ ವ್ಯಕ್ತಿ ಅಂತ ಕರೀತಾರೆ, ಅಂದರೆ ಸಹಾಯಕ ಅಂತ ಕರೆಯುವಂಥದ್ದು. ಹಾಗಾಗಿ ಆನ್ಸರ್ ಎ ಕರೆಕ್ಟು, ಅನುಕೂಲಕ. ನಾವೊಬ್ಬ ಮಕ್ಕಳ ಕಲಿಕೆ ನ್ಯೂನತೆ ಇರ್ಬೋದು, ಅಥವಾ ಅವ್ರನ್ನ ಪ್ರತಿಭಾವಂತರಾಗಿ ಮಾಡಲಿಕ್ಕಿರ್ಬೋದು, ಅಥವಾ ಕಲಿಕಾ ಫಲಗಳನ್ನು ಅವರಿಗೆ ಸಾಧಿಸಲಿಕ್ಕೆ ನಾವೊಬ್ಬ ಸಹಾಯಕ, ಅನುಕೂಲಕರಕ ಅಂತಕ್ಕಂಥದ್ದು ಈಗಿನ ಮನೋವಿಜ್ಞಾನದಲ್ಲಿ ಬಳಸ್ತಿರುವಂತಹ ಪದ. ಆನ್ಸರ್ ಎ ಕರೆಕ್ಟ್ ಆಗುವಂಥದ್ದು. ನಿಮ್ಮ ತರಗತಿಯಲ್ಲಿ ಪ್ರಶ್ನೆ ಒಂದಕ್ಕೆ ಪ್ರತಿಯೊಬ್ಬ ಭಾಗಶಃ ಉತ್ತರ ನೀಡಿದರೆ, ಸಾರಿ, ನಿಮ್ಮ ತರಗತಿಯಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಈ ವಿದ್ಯಾರ್ಥಿಯೊಬ್ಬನೇ ಭಾಗಶಃ ಉತ್ತರ ನೀಡಿದರೆ ನೀವು ಹೇಗೆ ಪ್ರತಿಕ್ರಿಯಿಸ್ತೀರಿ ಅಂತ. ನೀವೇನೇ ಕ್ವಶನ್ ಕೇಳಿದ್ರು ಒಬ್ಬನೇ ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಾನೆ, ಎದ್ಬಿಟ್ಟು ಭಾಗಶಃ ಉತ್ತರವನ್ನು ನೀಡುತ್ತಾನೆ. ಅವನೇ ಕೈ ಎತ್ತಿ ನಾನೇ ಹೇಳ್ತೀನಿ ಸರ್, ನಾನೇ ಹೇಳ್ತೀನಿ ಸರ್ ಅಂತ, ಅಥವಾ ಅವನು ಕೈ ಎತ್ತುತ್ತಾನೆ. ಆಗ ನೀವು ಹೇಗೆ ಪ್ರತಿಕ್ರಿಯೆಯನ್ನು ನೀಡ್ತೀರ ಹುಡುಗಗೆ, ಆ ಒಂದು ವಿದ್ಯಾರ್ಥಿಗೆ ಅಂತಂದಾಗ, ವಿದ್ಯಾರ್ಥಿಯ ಪ್ರಯತ್ನವನ್ನು ನಾವು ಪ್ರಶಂಸಿಸಬೇಕು. ಆನ್ಸರ್ ಎ, ಅವನ್ನ ಏನು ಮಾಡಬೇಕು, ಅವನ್ನ ಇನ್ನೂ ಉತ್ತರವನ್ನು ನೀಡಲಿಕ್ಕೆ ಮತ್ತೊಂದು ಅವನ್ನ ಏನು ಮಾಡಬೇಕು, ಪ್ರಶಂಸೆಯನ್ನು ಮಾಡಬೇಕು. ನೆಕ್ಸ್ಟು ಟೆಲಿಕಾನ್ಸ್ಪ್ರಿಂಗ್ ಟೆಲಿಕಾನ್ಫರೆನ್ಸಿಂಗ್ ತಂತ್ರವು ಬೋಧನೆಗೆ ದೂರದರ್ಶನ ಮತ್ತು ರೇಡಿಯೋಗಳಿಗಿಂತ ಉತ್ತಮವಾದದ್ದು ಏಕೆ ಅಂತ ಕೇಳಿದ್ದಾರೆ. ಈ ಟೆಲಿಕಾನ್ಫರೆನ್ಸ್ ಅನ್ನುವುದು ಈ ಟಿ ವಿ ದೂರದರ್ಶನಕ್ಕಿಂತ ಮತ್ತು ರೇಡಿಯೋ ಪಾಠಕ್ಕಿಂತ ಅತ್ಯಂತ ಉತ್ತಮವಾದದ್ದು ಏಕೆ ಅಂತಂದರೆ, ವಿದ್ಯಾರ್ಥಿ ಹಾಗೂ ಬೋಧಕರ ನಡುವೆ ಏನು ಮಾಡ್ತೈತೆ, ಇದೊಂದು ಅಂತರ್ಕ್ರಿಯೆಯನ್ನು ಉಂಟು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಟೆಲಿಕಾನ್ಫರೆನ್ಸ್ ಒಂದು ಅತ್ಯಂತ ಉತ್ತಮವಾದ ವಿಧಾನ ಅಂತ ಆನ್ಸರ್ ಎ ಆಗುವಂಥದ್ದು. ಈ ಕೆಳಗಿನಲ್ಲಿ ಯಾವುದು ದೃಶ್ಯೋಪಕರಣ ದೃಶ್ಯೋಪಕರಣ ಅಂತ ಕೇಳಿದರೆ ಆನ್ಸರ್ ತ್ರೀ ಡಿ ಮಾದರಿ ಏನಿದೆ ಇದು ಒಂದು ದೃಶ್ಯೋಪಕರಣವಾಗಿ ಕೆಲಸ ಮಾಡುವಂಥದ್ದು.
ಈ ಕೆಳಗಿನ ಯಾವುದು ಹೇಳಿಕೆ ಸರಿಯಾಗಿಲ್ಲ? ನೋಡ್ರಿ, ಯಾವ್ದು ಸರಿ ಇಲ್ಲ ಅಂತ ನಾವಿಲ್ಲಿ ಗುರುತಿಸ್ಬೇಕು. ಉಪನ್ಯಾಸ ವಿಧಾನವು ಏಕಮುಖ. ಹೌದು, ಉಪನ್ಯಾಸ ಅಂತಂದರೆ ಒಬ್ಬರು ದೀರ್ಘವಾಗಿ ನಮಗೆ ಒಂದು ಒಂದು ವಿಷಯದ ಬಗ್ಗೆ ನಮಗೆ ಭಾಷಣವನ್ನು ಅಥವಾ ಅವರು ಮಾತುಕತೆಯನ್ನು ಅಥವಾ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಮಾ ಅದು ಅವರು ಏಕಮುಖವಾಗಿ ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್, ಉಪನ್ಯಾಸದ ವಿಧಾನ ಚರ್ಚೆಗೆ ಅವಕಾಶ ಇರೋದಿಲ್ಲ. ನಾವೇನು ಕ್ವಶನ್ ಕೇಳೋಕ್ಕಾಗಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಯಥಾ ರೀತಿ ಕೇಳಬೇಕಷ್ಟೆ. ಉಪನ್ಯಾಸ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ನಿಷ್ಕ್ರಿಯವಾಗಿರ್ತಾರೆ. ಹೌದು, ಅವ್ರು ಯಾವಾಗಲೂ ಕೇಳಿಸ್ಬೇಕಷ್ಟೇ, ಅವ್ರು ಏನು ಕ್ವಶನ್ ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಅವ್ರು ಏನು ಉಪನ್ಯಾಸ ಕೊಡ್ತಾರೆ ಅದನ್ನು ವ್ಯವಸ್ಥಿತವಾಗಿ ಆಲಿಸ್ಕೊಳ್ಬೇಕು, ಗ್ರಹಿಸ್ಕೊಳ್ಬೇಕಷ್ಟೇ. ಆದರೆ ಈ ಉಪನ್ಯಾಸ ವಿಧಾನವು ತಾರ್ಕಿಕತೆಯನ್ನು ಬೆಳೆಸುತ್ತದೆ ಅಂತಕ್ಕಂಥದ್ದು. ಇದು ಬೆಳೆಸಲ್ಲ ಇದು. ಯಾಕೆಂದರೆ ಉಪನ್ಯಾಸ ವಿಧಾನ ತಾರ್ಕಿಕತೆಯನ್ನು ಬೆಳೆಸೋಕ್ಕೆ ಸಾಧ್ಯನೇ ಇಲ್ಲ. ಅವನು ಯಥಾ ರೀತಿ ಏನು ಹೇಳ್ತಾರೆ, ಉಪನ್ಯಾಸ ಕೊಡ್ತಿರುವಂಥವ್ರು ಏನು ಹೇಳ್ತಾರೆ ಅದನ್ನು ನಾವು ಕೇಳಿಸ್ಕೋಬೇಕಷ್ಟೇ. ಹಾಗಾಗಿ ಇದು ತಾರ್ಕಿಕತೆಯನ್ನು ಬೆಳೆಸುತ್ತದೆ ಅನ್ನೋದೇನಿದೆ ಇದು ಸರಿಯಲ್ಲ ಅಂತ. ಈ ಹೇಳಿಕೆಗೆ ಯಾವುದು ಸರಿಯಲ್ಲ ಅಂದರೆ ಉಪನ್ಯಾಸ ವಿಧಾನ ತಾರ್ಕಿಕತೆಯನ್ನು ಬೆಳೆಸುತ್ತದೆ ಅನ್ನೋದು ಸರಿಯಲ್ಲ. ಆನ್ಸರ್ ಬಿ ರೈಟ್ ಆಗುವಂಥದ್ದು. ಈ ಕೆಳಗಿನ ಯಾವುದು ಹೆಚ್ಚು ನೇರ ಅನುಭವವನ್ನು ಒದಗಿಸಿಕೊಡ್ತದೆ? ನಮಗೆ ಅತಿ ಹೆಚ್ಚು ನೇರ ಅನುಭವವನ್ನು ಒದಗಿಸಿಕೊಡುವಂಥದ್ದು ಯಾವುದು ಅಂತಂದರೆ ಕ್ಷೇತ್ರ ಸಂಚಾರ ಅಂತ ಏನು ಕರಿತೀವಿ, ಇದು ನಮಗೆ ಅತಿ ಹೆಚ್ಚು ಅನುಭವವನ್ನು ಕೊಡ್ತೈತೆ. ಯಾಕೆಂದರೆ ಕ್ಷೇತ್ರ ಸಂಚಾರದಿಂದ ಅವನು ಹತ್ರದಿಂದ ಕಣ್ಣನ್ನು ಅಳತೆ ಮಾಡಿ ಆ ಒಂದು ಪರಿಸರವನ್ನು ನೋಡ್ತಾನೆ, ಅಲ್ಲಿರುವಂಥ ವಸ್ತುಗಳನ್ನು ನೋಡ್ತಾನೆ. ಅದನ್ನೆಲ್ಲ ನೋಡೋದ್ರಿಂದ ಅವನಿಗೆ ನೇರ ಅನುಭವವನ್ನು ಕೊಡ್ತತೆ. ವಿದ್ಯಾರ್ಥಿಗಳ ಆಸಕ್ತಿ, ಸಾಮರ್ಥ್ಯಗಳು ಮತ್ತು ಮನೋಧೋರಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಬೋಧನೆ ಮಾಡುವುದು. ನೋಡಿರಿ, ವಿದ್ಯಾರ್ಥಿಗಳ ಆಸಕ್ತಿ, ಸಾಮರ್ಥ್ಯ, ಮನೋಧೋರಣೆಗಳನ್ನು ಗಮನವಿಟ್ಟುಕೊಂಡು ಬೋಧನೆ ಮಾಡುವಂತಹ ವಿಧಾನ ಯಾವುದು ಅಂತ ಕೇಳಿದರೆ ಇದು ಕಲಿಕಾರ್ಥಿಗಳ ಮನೋವೈಜ್ಞಾನಿಕ ಆಧಾರಿತ ಬೋಧನೆ. ಆನ್ಸರ್ ಬಿ. ಇದು ಸೈಕಾಲಜಿಕಲ್ ಕ್ವಶನ್ ಇದು. ನೆಕ್ಸ್ಟು, ಅಭ್ಯಾಸವನ್ನು ಪ್ರಮುಖ ಘಟಕಾಂಶವಾಗಿ ಹೊಂದಿಸುವುದು ಯಾವುದು ಅಂತ ಕೇಳಿದರೆ ಇದು ಡ್ರಿಲ್ ವಿಧಾನ. ಡ್ರಿಲ್ ವಿಧಾನ ಅಂದರೆ ಹಂತ ಹಂತವಾಗಿ ಅವನಿಗೆ ಡ್ರಿಲ್ ಮಾಡ್ತಾ ಹೋಗುವಂಥದ್ದನ್ನು ನಾವೇನಂತೀವಿ, ಅಭ್ಯಾಸವನ್ನು ಪ್ರಮುಖ ಘಟಕಾಂಶವಾಗಿ ಹೊಂದಿರುವಂಥದ್ದು ಡ್ರಿಲ್ ವಿಧಾನ ಅಂತಕ್ಕಂಥದ್ದು. ನೆಕ್ಸ್ಟು, ಇದು ಭಾಳ ಸಿಂಪಲ್ ಕ್ವಶನ್ನು. ಮಹಾತ್ಮ ಗಾಂಧೀಜಿಯವರು ಯಾವುದರೊಂದಿಗೆ ಗುರುತಿಸಿಕೊಂಡಿದ್ದಾರೆ ಅಂದರೆ ಮೂಲ ಶಿಕ್ಷಣ. ಮೂಲ ಶಿಕ್ಷಣ ಏನು ಹೇಳ್ತೈತೆ, ನಾವು ಮಾಡುವಂಥ ವೃತ್ತಿ, ನಮ್ಮ ತಂದೆ ಬುಟ್ಟಿ ಎಣಿತಿದ್ರೆ ಅದನ್ನು ಕೌಶಲ್ಯಭರಿತವಾಗಿ ಎಣೆಯುವಂಥದ್ದು, ನಮ್ಮ ತಂದೆ ಬಟ್ಟೆಯನ್ನು ಹೊಲಿತಿದ್ರೆ ಆ ಬಟ್ಟೆಯನ್ನು ವ್ಯವಸ್ಥಿತವಾಗಿ ಹೊಲ್ದು ಹೊಲಿಯುವಂಥದ್ದು, ಅದನ್ನೇ ಮೂಲ ಶಿಕ್ಷಣ ಅಂತ ಅವರು. ಅಂದರೆ ನಮ್ಮ ಇರುವ ಸಂಪನ್ಮೂಲಗಳನ್ನು, ಸ್ಥಳೀಯವಾಗಿರುವಂಥ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಮಾಡುವಂಥದ್ದನ್ನೇ ಅವರು ಮೂಲ ಶಿಕ್ಷಣ ಅಂತ ಗಾಂಧೀಜಿಯವರು ಹೇಳಿರುವಂಥದ್ದು. ಕಪ್ಪು ಹಲಿಗೆಯನ್ನು ಈ ಕೆಳಗಿನ ಯಾವುದಕ್ಕೆ ಬಳಸಲಾಗುವುದಿಲ್ಲ ಅಂತ ಕೇಳ್ತಾರೆ. ನಾವು ಯಾವುದೇ ಕಾರಣಕ್ಕೂ ನಕ್ಷೆಗಳನ್ನು ಚಿತ್ರಿಸಲು ಕಪ್ಪು ಹಲಿಗೆಯನ್ನು ಬಳಸಲಿಕ್ಕೆ ಸಾಧ್ಯವಿಲ್ಲ. ಆನ್ಸರ್ ಸಿ ಆಗುವಂಥದ್ದು.
ಶಾಲೆಗಳಲ್ಲಿ ಪ್ರಬಂಧ ಮಾದರಿಯ ಪ್ರಶ್ನೆಗಳನ್ನು ಹೊರತಾಗಿಯೂ ವಸ್ತುನಿಷ್ಠ ಪ್ರಶ್ನೆಗಳನ್ನು ಕೇಳಲಾಗ್ತದೆ ಯಾಕೆ ಅಂತ ನೋಡ್ರಿ. ಪ್ರಬಂಧ ಮಾದರಿಯ ಪ್ರಶ್ನೆಗಳನ್ನು ಇದ್ದರೂ ಕೂಡ ನಾವು ವಸ್ತುನಿಷ್ಠ ಪ್ರಶ್ನೆಗಳನ್ನು ಕೇಳ್ತೀವಿ ಯಾಕೆ ಅಂತಂದರೆ ಅವು ಹೆಚ್ಚು ಸಮಗ್ರವಾಗಿರುತ್ತದೆ ಆಗಿರೋದ್ರಿಂದ ಆನ್ಸರ್ ಸಿ, ಅವು ಹೆಚ್ಚು ಸಮಗ್ರವಾಗಿರೋದ್ರಿಂದ ನಾವು ವಸ್ತುನಿಷ್ಠ ಪ್ರಶ್ನೆಗಳನ್ನು ಕೇಳ್ತೀವಿ. ಒಂದು ಕೋರ್ಸ್ನ ಕೊನೆಯಲ್ಲಿ ಕೈಗೊಳ್ಳುವಂಥ ಮೌಲ್ಯಮಾಪನ, ಹೌದು, ಯಾವುದು? ಆನ್ಸರ್ ಎ, ಸಂಕಲನಾತ್ಮಕ ಮೌಲ್ಯಮಾಪನ. ಒಂದು ಕೋರ್ಸು ಅಥವಾ ಒಂದು ಸೆಮಿಸ್ಟರ್ ಮುಗಿದಾಗ ನಾವು ಲಾಸ್ಟಿಗೆ ಸಂಕಲನಾತ್ಮಕ ಪರೀಕ್ಷೆ ಮೂಲಕ ಏನು ಮಾಡ್ತೀವಿ, ಅಂಕಗಳನ್ನ ನೀಡಿ ಉತ್ತೀರ್ಣತೆಯನ್ನು ಮಾಡೋದು. ಶಿಕ್ಷಕರು ಪ್ರಾಯೋಗಿಕವಾಗಿ ವಿವರಿಸುವುದು ಯಾವುದ್ರ ಮೂಲಕ ನಾವು ಪ್ರಾಯೋಗಿಕವಾಗಿ ವಿವರಿಸ್ತೀವಿ ಅಂದರೆ ಆ ಪ್ರಾತ್ಯಕ್ಷಿಕೆ ವಿಧಾನ ಮೂಲಕ. ಪ್ರಾತ್ಯಕ್ಷಿಕೆ ವಿಧಾನ ಅಂದರೆ ಇಲ್ಲಿ ಶಿಕ್ಷಕರು ಇರ್ತೀವಿ, ವಿದ್ಯಾರ್ಥಿಗಳು ಇರ್ತೀವಿ, ನೇರ ನೇರ ಅನುಭವಗಳನ್ನ ಮಾಡ್ತೀವಿ. ಆ ಪ್ರಾತ್ಯಕ್ಷಿಕೆಯ ಮೂಲಕ ನಾವೇನು ಮಾಡ್ತೀವಿ, ಪ್ರಾಯೋಗಿಕವಾಗಿ ಬೋಧನೆಯನ್ನು ಮಾಡುವಂಥದ್ದು. ಅದಕ್ಕೆ ಆನ್ಸರ್ ಸಿ ಆಗುತ್ತೆ. ನೆಕ್ಸ್ಟ್, ತರಗತಿ ನಿರ್ವಹಣೆ ಈ ಕೆಳಗಿನ ಯಾವುದನ್ನು ರೂಪಿಸಬೇಕೆಂದರೆ, ತರಗತಿಯ ನಿರ್ವಹಣೆ ಏನಿದೆ, ನಾವೇನು ತರಗತಿಯನ್ನು ಪಾಠ ಮಾಡ್ತೀವಿ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಯಾವುದನ್ನು ರೂಪಿಸಬೇಕು ಅಂತಂದರೆ ಸುರಕ್ಷಿತ ಹಾಗೂ ಸಮನ್ವಯ ವಾತಾವರಣ ನಾವೇನು ಮಾಡಬೇಕು, ರೂಪಿಸಬೇಕು. ಸುರಕ್ಷಿತ, ಎಲ್ಲ ಮಕ್ಕಳನ್ನು ಸುರಕ್ಷಿತವಾಗಿ ಕಂಫರ್ಟಬಲಾಗಿ ಕೂತ್ಕೋಬೇಕು ಮತ್ತು ಸಮನ್ವಯತೆ, ಎಲ್ಲರೂ ಕೂಡ ಅವರು ವೈವಿಧ್ಯತೆಯಲ್ಲಿ ಇದ್ದರೂ ಕೂಡ, ಅವರ ಅಂಗವೀನತೆ ಇದ್ದರೂ ಕೂಡ ಅವ್ರನ್ನ ಸಮನ್ವಯತೆ ವಾತಾವರಣ ನಮ್ಮಲ್ಲಿ ಸೃಷ್ಟಿಸಬೇಕು. ಆನ್ಸರ್ ಬಿ ಆಗುವಂಥದ್ದು. ಒಂದು ಸಮನ್ವಯ ತರಗತಿಯಲ್ಲಿ ಶಿಕ್ಷಕ ದೃಷ್ಟಿದೋಷ ಇರುವ ಮಗುವಿಗೆ ಬೋಧಿಸಬೇಕಾದಲ್ಲಿ ಅವನಿಗೆ ಅವಶ್ಯಕವಾದದ್ದು ಏನು ಅಂತ. ಅವನು ಸಮನ್ವಯ ತರಗತಿ ಅಂದರೆ ನಮಗೆ ಗೊತ್ತಾಗಬೇಕು, ಅಲ್ಲಿ ಅಂಧ ಮಕ್ಕಳಿರ್ಬೋದು, ಬುದ್ಧಿಮಾಂದ್ಯ ಮಕ್ಕಳಿರ್ಬೋದು, ದೈಹಿಕ ವಿಕಲತೆ ಇರುವಂಥ ಮಕ್ಕಳು, ಇದು ಸಮನ್ವಯ ತರಗತಿ ಅಂತ ಕರಿತೀವಿ. ಅಂದರೆ ಸಮನ್ವಯ ಮೀನ್ಸ್ ಚೆನ್ನಾಗಿರೋಂಥ ಮಕ್ಕಳ ಜೊತೆಯಲ್ಲಿ ಅಂತಹ ಮಕ್ಕಳು ಕೂಡ ಇರ್ತಾರೆ. ಆ ಒಂದು ಯಾವುದೋ ಒಂದು ಮಗುವಿಗೆ ಏನಾಗಿರ್ತೈತೆ, ದೃಷ್ಟಿದೋಷ ಇರ್ತೈತೆ. ಆಗ ಶಿಕ್ಷಕ ಬೋಧಿಸಬೇಕಾದ್ರೆ ಅವನಿಗೆ ನಾವು ಏನು ಅವಶ್ಯಕತೆ ಇರ್ತೈತೆ, ಶಿಕ್ಷಕರಿಂದ ಆ ಮಗು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೈತೆ ಅಂತಂದರೆ ಅನುಭೂತಿಯನ್ನು ಎಕ್ಸ್ಪೆಕ್ಟೇಷನ್ ಮಾಡುವಂಥದ್ದು. ಆನ್ಸರ್ ಬಿ ಆಗುವಂಥದ್ದು. ಯಾವುದನ್ನು ಅರ್ಥ ಮಾಡಿಕೊಳ್ಳಲು ಮೌಲ್ಯಮಾಪನಕ್ಕೆ ಸಾಧ್ಯವಾಗಿಲ್ಲ, ಇದುವರೆಗೂ ಕೂಡ ಮೌಲ್ಯಮಾಪನದಲ್ಲಿ ನಾವು ಏನನ್ನು ಅರ್ಥ ಮಾಡಿಕೊಳ್ಳೋಕ್ಕೆ ಸಾಧ್ಯವಾಗಿಲ್ಲ ಅಂದರೆ ವಿದ್ಯಾರ್ಥಿಗಳ ವೈಯಕ್ತಿಕ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವನ ಆನ್ಸರ್ ಸಿ ಆಗುವಂಥದ್ದು. ಶಿಕ್ಷಕರು ನಿರ್ದಿಷ್ಟತೆಯಿಂದ ಸಾಮಾನ್ಯೆಡೆಗೆ ಸಾಗುವ ವಿಧಾನವನ್ನು ನಾವೇನಂತ ಕರಿತೀವಿ, ಅನುಗಮನ ವಿಧಾನ. ನಿರ್ದಿಷ್ಟತೆ ಅಂದರೆ ಸೂತ್ರದಿಂದ ಅವನ ಮಗುವಿಗೆ ಸಾಮಾನ್ಯತೆ ಕಡೆಗೆ ಹೋಗುವಂಥದ್ದು. ನಿಗಮನ ಫಸ್ಟು ನಾವು ಉದಾಹರಣೆಗಳನ್ನು ಹೇಳಿ, ಉದಾಹರಣೆಗಳನ್ನು ಹೇಳ್ತಾ ಆಮೇಲೆ ಸೂತ್ರದೆಡೆಗೆ ಹೋಗುವಂಥದ್ದು ನಿಗಮನ. ಚರ್ಚಾ ವಿಧಾನ ಅಂದರೆ ಗುಂಪು ಚರ್ಚೆಯ ಮೂಲಕ ಕಲಿಸುವಂಥದ್ದು. ಡ್ರಿಲ್ ವಿಧಾನ ಅಂದರೆ ಅಭ್ಯಾಸದ ಹಾಳೆಗಳನ್ನು ಕೊಟ್ಟು ಆ ಪ್ರಮುಖ ಘಟಕಾಂಶಗಳನ್ನು ಕಲಿಸುವಂಥದ್ದನ್ನು ನಾವು ಡ್ರಿಲ್ ವಿಧಾನ ಅಂತ ಕರಿತೀವಿ. ಈ ಎಲ್ಲ ವಿಧಾನಗಳ ಬಗ್ಗೆ ನಮಗೆ ಒಂದು ಸಾಮಾನ್ಯ ಮಾಹಿತಿ ಇದ್ದರೆ ನಮಗೆ ಅತಿ ವೇಗವಾಗಿ ಈ ಒಂದು ಬೋಧನಾ ಸಾಮರ್ಥ್ಯವನ್ನು ಗು ಟಿಕ್ ಮಾಡಲಿಕ್ಕೆ ಅನುಕೂಲವಾಗುವಂಥದ್ದು. ನಿರ್ದಿಷ್ಟತೆಯಿಂದ ಸಾಮಾನ್ಯ ಕಡೆಗೆ ಹೋಗುವಂಥದ್ದು ಅನುಗಮನ.
ವಿಧಾನ. ಆನ್ಸರ್ ಎ. ಇದು ಪ್ರತಿ ವರ್ಷವೂ ಕೂಡ ಒಂದು ರಿಪೀಟೆಡ್ ಇರ್ತೈತೆ, ನಾಲ್ಕರಲ್ಲಿ ಒಂದು ಕೇಳ್ತಾನೆ. ವಿದ್ಯಾರ್ಥಿಗಳೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳಲು ಶಿಕ್ಷಕ ಏನು ಮಾಡಬೇಕು ಅಂತಂದರೆ, ಮೇಯ್ನ್ ನಮ್ಮದು ಇಂಡಿಯಾದಲ್ಲಿ ಪ್ರಜಾಸತ್ತಾತ್ಮಕವಾಗಿ ವರ್ತಿಸುವುದೇ ಅತ್ಯಂತ ಪ್ರಮುಖವಾದದ್ದು. ಈ ಕ್ವಶನ್ ಬಂತು ಅಂದರೆ ಪ್ರಜಾಸತ್ತಾತ್ಮಕ ಅಂತ ಒಂದು ಪದ ಇತ್ತು ಅಂದರೆ ನೀವು ಕಣ್ಣು ಮುಚ್ಚಿ ಏನು ಮಾಡಬೇಕು, ಟಿಕ್ ಹಾಕಬೇಕು. ಇದು ಆನ್ಸರ್ ಡಿ ಆಗುತ್ತೆ. ಒಂದು ಸಾಧನಾ ಪರೀಕ್ಷೆ ಅಳೆಯುವುದು. ಸಾಧನಾ ಪರೀಕ್ಷೆ ಬಗ್ಗೆ ನಮಗೆ ನಾವು ಓದದೆ ಮನೋವಿಜ್ಞಾನದಲ್ಲಿ ಓದ್ತೀವಿ. ಆ ಸಾಧನಾ ಪರೀಕ್ಷೆ ಹೇಳೋದಂಥದ್ದೇ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯನ್ನು ಅಳಿಲಿಕ್ಕೆ ಈ ಸಾಧನಾ ಪರೀಕ್ಷೆನ ನಾವು ಬಳಸುವಂಥದ್ದು. ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯನ್ನು ಅಳಿಲಿಕ್ಕೆ ಬಳಸುವಂಥದ್ದು. ಬೋಧನೆಯಲ್ಲಿ ಆಸಕ್ತಿ ಇರದ ಒಬ್ಬ ಶಿಕ್ಷಕನಲ್ಲಿ ಆಸಕ್ತಿಯನ್ನು ನಾವು ಹೇಗೆ ಬೆಳೆಸಬೇಕು? ಅವನಿಗೆ ಬೋಧನೆ ಮಾಡೋಕ್ಕೆ ಆಸಕ್ತಿ ಇರಲ್ಲ, ಅಂತಹ ಒಬ್ಬ ಶಿಕ್ಷಕನಿಗೆ ನಾವು ಅವನಿಗೆ ಬೋಧನೆ ಮಾಡಲಿಕ್ಕೆ ಆಸಕ್ತಿಯನ್ನು ಬೆಳೆಸಬೇಕು, ಬೋಧನೆಯಲ್ಲಿ ಆಸಕ್ತಿಯನ್ನು ಬೆಳೆಸಬೇಕು. ಆಗ ನಾವೇನು ಮಾಡಬೇಕು ಅಂತಂದರೆ, ಬೋಧನೆಯಲ್ಲಿ ಆಸಕ್ತಿ ಕೊರತೆ ಇರುವಂತಹ ಕಾರಣಗಳನ್ನು ಸಂಪೂರ್ಣವಾಗಿ ವಿಶ್ಲೇಷಿಸಿ ಅವನಿಗೆ ತಿಳಿಸ್ಬೇಕು. ಏನೆಲ್ಲ ಆಸಕ್ತಿಯ ಕೊರತೆ ಇದೆ, ಅದಕ್ಕೆ ಏನೆಲ್ಲ ಕಾರಣಗಳಿದ್ದಾವೆ, ಅವುಗಳನ್ನು ಸಂಪೂರ್ಣವಾಗಿ ಟಿಪ್ಪಣಿ ಮಾಡಿ ಅವುಗಳಿಗೆ ಪರಿಹಾರ ಅಂದರೆ ವಿಶ್ಲೇಷಣೆಯನ್ನು ನೀಡಿ ಅದನ್ನು ಶಿಕ್ಷಕನ ನಾವು ಮನವೊಲಿಸುವಂಥದ್ದು ಅಥವಾ ಪ್ರೋತ್ಸಾಹ ಮಾಡುವಂಥದ್ದು. ಆನ್ಸರ್ ಡಿ ಆಗುವಂಥದ್ದು. ಮಕ್ಕಳು ಗರಿಷ್ಠ ಪ್ರಮಾಣದ ಭಾಷಾ ಅನುಭವವನ್ನು ಪಡೆಯುವುದು ಎಲ್ಲಿಂದ ಅಂತಂದರೆ ಆನ್ಸರ್ ಎ, ಮನೆಯಿಂದ. ಹೌದು, ಹೆಂಗೆ ಅಂತಂದರೆ ಅವನು ಅತಿ ಹೆಚ್ಚು ಕಾಲ ಅವನು ಹುಟ್ಟಿದಾಗಲಿಂದ ನಮ್ಮ ಶಾಲೆಗೆ ಆರನೇ ತರಗತಿಗೆ ಒಂದನೇ ತರಗತಿಗೆ ಸೇರೋವರೆಗೂ ಆರು ವರ್ಷಗಳ ಕಾಲ ಅವನು ಮನೆಯಲ್ಲೇ ಇರೋದ್ರಿಂದ ಅವನ ಭಾಷಾ ಅನುಭವ ಸಂಪೂರ್ಣವಾಗಿ ಬೆಳವಣಿಗೆ ಆಗೋದು ಮನೆಯಿಂದ. ನೆಕ್ಸ್ಟು ಎಸ್ ಎಮ್ ಎಸ್ನ ವಿಸ್ತೃತ ರೂಪ ಏನು ಅಂತ ಕೇಳಿದರೆ short message service, answer B ಆಗುವಂಥದ್ದು, ಶಾರ್ಟ್ ಮೆಸೇಜ್ ಸರ್ವಿಸ್. ನೆಕ್ಸ್ಟು ಈ ಕೆಳಗಿನ ಯಾವುದು ಶಾಲೆಯ ಅಗತ್ಯವಾದ ಕಾರ್ಯವಾಗಿರುವುದಿಲ್ಲ? ನೋಡ್ರಿ, ಆಗಿರುವುದಿಲ್ಲ. ಇದು ಸಾಮಾಜಿಕ ಕಾರ್ಯಕ್ರಮಗಳನ್ನು ಸಂಘಟಿಸುವಂಥದ್ದು ನಮ್ಮ ಶಾಲೆಯ ಅಗತ್ಯವಾದ ಕಾರ್ಯವಲ್ಲ. ಸಾಮಾಜಿಕ ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡುವಂಥದ್ದು ಸಮಾ ಅಂತಕ್ಕಂಥದ್ದು ಶಾಲೆಯ ಅಗತ್ಯವಾದ ಕಾರ್ಯವಾಗಿರುವುದಿಲ್ಲ. ಈ ಕ್ವಶನನ್ನು ಲಾಸ್ಟ್ ನೀವು ಓದ್ಕೋಬೇಕಾದ್ರೆ ಅತ್ಯಂತ ಅರ್ಥಪೂರ್ಣವಾಗಿ ಓದ್ಕೋಬೇಕು. ವಿದ್ಯಾರ್ಥಿಗಳ ಸಾಧನೆಯನ್ನು ಮೌಲ್ಯಮಾಪನ ಮಾಡಲು ಸೂಕ್ತವಾದ ಸಮಯ ಯಾವುದು ಅಂತ ಕೇಳಿದರೆ ಯಾವುದಂದರೆ ನಿರಂತರವಾಗಿ ಬೋಧನಾ ಕಲಿಕೆಯ ಪ್ರಕ್ರಿಯೆ ಉದ್ದಕ್ಕೂ ನಾವು ಏನು ಮಾಡಬೇಕು, ವಿದ್ಯಾರ್ಥಿಗಳ ಸಾಧನೆಯನ್ನು ಮೌಲ್ಯಮಾಪನ ಮಾಡ್ತಾನೆ ಹೋಗ್ತಾ ಇರಬೇಕು. Answer C. ಶಾಬ್ದಿಕ ಅಭಿವ್ಯಕ್ತಿಯ ಸಮಸ್ಯೆ ಇರುವಂತಹ ಮಗುವಿನಲ್ಲಿ ಈ ಕೆಳಗಿನ ಯಾವ ನ್ಯೂನತೆಯನ್ನು ಕಾಣಬಹುದು? ವಾಗ್ದೋಷ. ಅಂದರೆ ನಿಮಗೆ ಶಾಬ್ದಿಕ ಅನ್ನೋ ಪದಕ್ಕೆ ಅರ್ಥ ಗೊತ್ತಿರಬೇಕು. ಶಾಬ್ದಿಕ ಅಂದರೆ ಕೇಳಿಸ್ಕೊಳ್ಳುವಂಥದ್ದು ಅಥವಾ ಮಾತಾಡುವಂಥದ್ದು, ಅಭಿವ್ಯಕ್ತಿಸುವಂಥದ್ದು, ಹೇಳುವಂಥದ್ದು, ಅದನ್ನು ನಾವು ವಾಗ್ದೋಷ ಅಂತ ಕರಿತೀವಿ. ಅಶಾಬ್ದಿಕ ಅಂತ ಕೇಳಿದ್ರೆ ಅವನಿಗೆ ಮಾತು ಆಡೋಕ್ಕೆ ಬರೋದಿಲ್ಲ, ಕೈ ಸೊನ್ನೆ ಮೂಲಕ ಮಾಡುವಂಥದ್ದು. ಹಾಗಾಗಿ ಅವನಿಗೆ ಯಾವ ನ್ಯೂನತೆ ಇರ್ತೈತೆ ಅಂತಂದರೆ ಅಭಿವ್ಯಕ್ತಿಯ ಸಮಸ್ಯೆ ಇದ್ದರೆ ಅವನಿಗೆ ಹೇಳ್ಕೊಡೋಕೆ ಆಗ್ತಿಲ್ಲ ಅಂತಂದರೆ ಅವನು ವಾಗ್ದೋಷ ಇರುವಂಥದ್ದು. Answer B.
ಒಂದು ವೇಳೆ ವಿದ್ಯಾರ್ಥಿಗಳು ತರಗತಿಯಲ್ಲಿ ನಿಮ್ಮ ಬೋಧನೆಯೆಡೆಗೆ ಗಮನ ಕೇಂದ್ರೀಕರಿಸದಿದ್ದಲ್ಲಿ ಮಾಡಬೇಕಾದದ್ದು ಏನು? ಅವ್ನು ನಾವು ಎಷ್ಟೇ ಪಾಠ ಮಾಡಿದ್ರೂ ಕೆಲವು ವಿದ್ಯಾರ್ಥಿಗಳು ತರಗತಿಯಲ್ಲಿ ನಿಮ್ಮ ಬೋಧನೆ ಕಡೆ ಗಮನವನ್ನು ಕೊಡ್ತಿಲ್ಲ. ಆಗ ಬೋಧನಾ ವಿಧಾನವನ್ನು ಬದಲಾಯಿಸಿಕೊಳ್ಳುವಂಥದ್ದು. ನಾವು ಮಾಡ್ತಿರುವಂಥ ಬೋಧನಾ ಪದ್ಧ ಬೋಧನಾ ಅಂದರೆ ನಾವು ಮಾಡ್ತಿರುವಂಥ ಟೀಚಿಂಗ್ನಲ್ಲಿ ಮಕ್ಕಳು ಕೇಂದ್ರೀಕರಿಸ್ತಿಲ್ಲ ಅಂದರೆ ಅದರಲ್ಲಿ ಬದಲಾವಣೆಯನ್ನು ತಂದುಕೊಂಡು ಮಕ್ಕಳನ್ನು ಕೇಂದ್ರೀಕರಿಸುವಂತೆ ಮಾಡಿಕೊಳ್ಬೇಕು. ಒಬ್ಬ ಶಿಕ್ಷಕರಾಗಿ ನೀವು ಪೋಷಕರನ್ನ ಭೇಟಿಯಾಗಲು ಇಚ್ಛಿಸುತ್ತೀರಿ. ಯಾಕೆ ನೀವು ಪೋಷಕರನ್ನ ಭೇಟಿಯಾಗಿ ಇಚ್ಛಿಸ್ತೀವಿ ಅಂದರೆ ಮಗುವಿನ ಪ್ರಗತಿಯ ಬಗ್ಗೆ ವರದಿಯನ್ನು ಮಾಡಲಿಕ್ಕೆ ನಾವು ಪೋಷಕರನ್ನು ಭೇಟಿಯಾಗಬೇಕು. ಆ ಪೋಷಕರಿಗೆ ಮಗುವಿನ ಬಗ್ಗೆ ಸಂಪೂರ್ಣವಾಗಿ ಏನೇನಿದೆ, ಅವನ ಕಾರ್ಯಚಟುವಟಿಕೆಗಳೇನು, ಶಾಲೆಯಲ್ಲಿ ಯಾವ ರೀತಿ ಭಾಗವಹಿಸ್ತಾನೆ, ಅದನ್ನೆಲ್ಲವನ್ನು ಕೂಡ ನಾವು ವಿವರಿಸಿ ಹೇಳಬೇಕಾಗುತ್ತೆ. ಹಾಗಾಗಿ ನಾವು ಪೋಷಕರನ್ನ ಭೇಟಿ ಆಗಬೇಕಾಗುತ್ತೆ. ವಿದ್ಯಾರ್ಥಿಗಳು ಸಕಾಲದಲ್ಲಿ ಶಾಲೆಗೆ ಬರದೇ ಇದ್ದರೆ ಆಗ ಶಿಕ್ಷಕನು ಏನು ಮಾಡಬೇಕು? ಅವನ ಅಭ್ಯಾಸವನ್ನು ಸುಧಾರಿಸಲು ಪ್ರಯತ್ನಿಸಬೇಕು. ಇಲ್ಲಿ ಸಮಯದ ಪ್ರಾಮುಖ್ಯತೆ ಅವನಿಗೆ ತಿಳಿಸೋಕ್ಕಾಗೋದಿಲ್ಲ, ಪ್ರತಿದಿನ ಅವನನ್ನು ಶಿಕ್ಷಿಸೋಕ್ಕಾಗೋದಿಲ್ಲ, ಸರಿಯಾದ ಸಮಯಕ್ಕೆ ಹಾಜರಾಗುವಂತೆ ಉದಾಹರಣೆ ಬೇರೆ ಉದಾಹರಣೆ ಇದಂತೂ ನಾವು ಹೇಳೋಕ್ಕೆ ಸರಿಯಾದ ಸಮಯಕ್ಕೆ ಹಾಜರಾಗುವಂತೆ ಹೋಗಿ ಬೇರೆ ವಿದ್ಯಾರ್ಥಿಗಳನ್ನ ಉದಾಹರಣೆ ಕೊಡೋದಿದೆಯಲ್ಲ, ಅದು ಮಹಾನ್ ನಮ್ಮ ವೈಜ್ಞಾನಿಕವಾಗಿ ಅಂದರೆ ಮನೋವಿಜ್ಞಾನದ ಪ್ರಕಾರ ಅದು ತಪ್ಪು, ಮಹಾನ್ ತಪ್ಪು. ಹಾಗಾಗಿ ನಾವು ಅವನ ಅಭ್ಯಾಸವನ್ನು ಸುಧಾರಿಸಲು ನಾವೇನು ಮಾಡಬೇಕು, ಸಾಕಷ್ಟು ಪ್ರಯತ್ನವನ್ನು ಮಾಡಬೇಕು. ಆನ್ಸರ್ ಎ ಆಗುವಂಥದ್ದು. ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ನಿರಂತರವಾಗಿ ಕಣ್ಣುಗಳನ್ನು ಉಜ್ತಾ ಇರ್ತಾನೆ, ಕಣ್ಣನ್ನು ಉಜ್ಜುತ್ತಾ ಇರ್ತಾನೆ. ಅದೇ ರೀತಿ ಕಪ್ಪು ಹಲಿಗೆಯ ಕಡೆ ಗಮನವನ್ನು ಕೇಂದ್ರೀಕರಿಸೋಕ್ಕಾಗ್ತಿಲ್ಲ. ಆ ವಿದ್ಯಾರ್ಥಿಯ ಸಮಸ್ಯೆ ಏನು ಅಂತಂದರೆ ದೃಷ್ಟಿದೋಷ. ಇದು ಈಸಿಯಾಗಿ ನೀವು ಪಾಯಿಂಟ್ ಔಟ್ ಮಾಡ್ತೀರಾ. ವಿದ್ಯಾರ್ಥಿಗಳಲ್ಲಿ ಸರಿಯಾದ ಉಚ್ಚಾರಣೆಯನ್ನು ಬೆಳೆಸಲು ಶಿಕ್ಷಕ ಏನು ಮಾಡಬೇಕು? ವಿದ್ಯಾರ್ಥಿಗಳಲ್ಲಿ ಉಚ್ಚಾರಣೆಯನ್ನು ಅವನು ಸರಿಯಾಗಿ ಉಚ್ಚಾರಣೆ ಮಾಡುವಂತೆ ಶಿಕ್ಷಕ ಏನು ಮಾಡಬೇಕು ಅಂತಂದರೆ ಬೋಧಿಸುವಾಗ ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಮಾತನಾಡಬೇಕು. ನೋಡಿರಿ, ಫಸ್ಟು ನಾವು ಶಿಕ್ಷಕರಾದವರು ಬೋಧನೆ ಮಾಡುವಾಗ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು. ಆನ್ಸರ್ ಬಿ ಇದಕ್ಕೆ. ನಾವು ಸರಿಯಾಗಿ ಉಚ್ಚಾರಣೆ ಮಾಡಿದರೆ, ಶಿಕ್ಷಕರಾದವರು ಸರಿಯಾಗಿ ಉಚ್ಚಾರಣೆ ಮಾಡಿದರೆ ವಿದ್ಯಾರ್ಥಿಗಳು ಉಚ್ಚಾರಣೆ ಮಾಡ್ತಾರೆ ಅಂತ ಅದರ ಅರ್ಥ. ಒಬ್ಬ ಶಿಕ್ಷಕ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕಿಂತ ಹೆಚ್ಚಿನದನ್ನು ನಿರೀಕ್ಷಿಸಬಾರದು. ಒಂದು ವೇಳೆ ನಿರೀಕ್ಷಿಸಿದರೆ ಅದು ಏನಾಗುತ್ತೆ? ಒಬ್ಬ ಶಿಕ್ಷಕ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕಿಂತ ನಾವೇನು ಮಾಡಬೇಕು, ಹೆಚ್ಚಿನದನ್ನು ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು. ಅಕಸ್ಮಾತ್ ಮಾಡಿವಪ್ಪ, ಅವಾಗ ಏನಾಗುತ್ತೆ ಅಂತಂದರೆ ಅದು ಆನ್ಸರ್ ಡಿ ಆಗುತ್ತೆ, ಹತಾಶೆಗೆ ಕಾರಣವಾಗುತ್ತೆ ಅಂತಕ್ಕಂಥದ್ದು. ಕನಿಷ್ಠ ವೇಷ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಶಿಕ್ಷಣ ಒದಗಿಸಬೇಕಾದದ್ದು ಯಾರ ಜೊತೆಗೆ? ಕನಿಷ್ಠ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ. ಕನಿಷ್ಠ ಅಂತಂದರೆ ಅವರು ನಡ್ಕೊಂಡು ಬರ್ತಾರೆ, ಒಂದು ಸ್ವಲ್ಪ ಚೇರಿದ್ರೆ ರ್ಯಾಂಪ್ ಮೂಲಕ ಬರ್ತಾರೆ, ಅಥವಾ ನಮ್ಮ ಶಾಲೆಗೆ ಇತರ ಮಕ್ಕಳೊಂದಿಗೆ ಸ್ವಲ್ಪ ಕನಿಷ್ಠ ಮಟ್ಟ ಒಂಚೂರೇನೋ ಎಡವಟ್ಟಿರ್ತೈತೆ, ಅಂಥ ಮಕ್ಕಳಿಗೆ ನಾವು ಶಿಕ್ಷಣವನ್ನು ಎಲ್ಲಿ ಒದಗಿಸ್ಬೇಕು ಅಂದರೆ ಸಾಮಾನ್ಯ ಮಕ್ಕಳ ಜೊತೆ, ಇತರ ಮಕ್ಕಳೊಂದಿಗೆ ಅಂದರೆ ಸಾಮಾನ್ಯ ಮಕ್ಕಳ ಜೊತೆ ಅವರಿಗೂ ಕೂಡ ಶಿಕ್ಷಣವನ್ನು ಒದಗಿಸಬೇಕು ಅಂತಕ್ಕಂಥದ್ದು. ಕಲಿಯಲು ಉತ್ತಮವಾದ ಮಾರ್ಗ ಯಾವುದು ಅಂತ ಕೇಳಿದರೆ ಕಲಿಯಲು ಗ್ರಹಿಸಿಕೊಂಡು ಕಲಿಬೇಕು, ಅದೇ ಉತ್ತಮವಾದ ಮಾರ್ಗ ಯಾವುದು ಅಂದರೆ ಇದರಲ್ಲಿ ಗ್ರಹಿಸಿಕೊಂಡು ಕಲಿಯುವಂಥದ್ದೇ ಅತ್ಯಂತ ಉತ್ತಮವಾದ ಮಾರ್ಗ.
ಈ ಕೆಳಗಿನ ಯಾವುದು ಉತ್ತಮ ಸಂವಹನಕ್ಕೆ ಅಗತ್ಯವಾಗಿದೆ? ಉತ್ತಮ ಸಂವಹನ ಆಗಬೇಕು ಅಂದರೆ ನಾಟಕೀಯವಾಗಿ ಪ್ರಸ್ತುತಪಡಿಸಬೇಕು. ನಾವು ನೋಡ್ತೀವಿ, ಒಂದು ಒಂದು ಫಿಲಮ್ ಅತ್ಯಂತ ಚೆನ್ನಾಗಿದೆಯಪ್ಪ, ಸಖತ್ತಾಗಿದೆ, ಇವತ್ತು ಎಷ್ಟು ಒಳ್ಳೆ ಆ್ಯಕ್ಟಿಂಗ್ ಮಾಡ್ದ ಅಂತೀವಿ ಅಂತಂದರೆ ಅದು ನಾಟಕೀಯವಾಗಿದ್ದರೆ ಮಾತ್ರ ನಮ್ಮನ್ನು ಅದೇನು ಮಾಡ್ತೈತೆ, ಉತ್ತಮ ಸಂವಹನ ಅಂದರೆ ಅದ್ರ ಜೊತೆಗೆ ಕುತ್ಕೊಳ್ಲಿಕ್ಕೆ ಅನುವು ಮಾಡಿಕೊಡ್ತತೆ. ಶಿಕ್ಷಕರ ತರಗತಿಯ ವರ್ತನೆಯು ಉತ್ತಮವಾಗಿರಬೇಕು, ಏಕೆಂದರೆ ಕಲಿಕೆಗೆ ಸಹಾಯಕವಾದ ವಾತಾವರಣನ ಅದು ಉಂಟು ಮಾಡ್ತೈತೆ. ಆನ್ಸರ್ ಸಿ. ಶಿಕ್ಷಕರ ವರ್ತನೆ ವೆರಿ ಇಂಪಾರ್ಟೆಂಟ್. ಅದು ಮನೋವಿಜ್ಞಾನ ಅಂದ್ರೇನು? ವರ್ತನೆಯೇ ಮನೋವಿಜ್ಞಾನ, ಹೌದಾ? ಕಲಿಕೆಗೆ ಸಹಾಯಕವಾದಂಥ ವಾತಾವರಣ ಉಂಟು ಮಾಡುವುದೇ ಮೇನ್ ಇಂಪಾರ್ಟೆಂಟು. ತರಗತಿಯಲ್ಲಿ ಗೈರು ಹಾಜರಾಗುವಂತಹ ಅಥವಾ ಗೈರು ಹಾಜರಾತಿ ಆಗುವಂಥವುಗಳನ್ನು ನೀವು ಹೇಗೆ ಕಡಿಮೆ ಮಾಡ್ತೀರಾ ಅಂತಂದರೆ, ನಾವು ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಮತ್ತು ನಿಯಮಿತವಾಗಿ ಬೋಧಿಸೋದ್ರಿಂದ ನಾವೇನು ಮಾಡ್ಬೋದು, ಗೈರು ಹಾಜರಾತಿಯನ್ನು ಕಡಿಮೆ ಮಾಡ್ಬೋದು. ಅಂದರೆ ಎಫೆಕ್ಟಿವ್ ಆಗಿ ಮತ್ತು ನಿರಂತರವಾಗಿ ನಿಯಮಿತವಾಗಿ ನಾವಿದ್ದರೆ ಆನ್ಸರ್ ಎ ಆಗುವಂಥದ್ದು. ನಿಮ್ಮ ಶಾಲೆಗಳಲ್ಲಿ ಆಟಗಳನ್ನು ಸಂಘಟಿಸಲಾಗಿದೆ, ಶಿಕ್ಷಕರಾಗಿ ನೀವೇನು ಮಾಡ್ತೀರಾ? ಆಟಗಳನ್ನು ಸಂಘಟನೆ ಮಾಡಲಾಗಿದೆ, ಶಿಕ್ಷಕರಾಗಿ ನೀವೇನು ಮಾಡ್ತೀರಾ ಅಂದರೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತಾ ಸಂಪೂರ್ಣವಾಗಿ ಅವರೊಟ್ಟಿಗೆ ಇರುತ್ತೇನೆ ಅಂತ. ಆನ್ಸರ್ ಸಿ ಆಗುವಂಥದ್ದು. ನೆಕ್ಸ್ಟು, ಓರ್ವ ತುಂಟ ವಿದ್ಯಾರ್ಥಿಯ ಪೋಷಕರನ್ನು ನೀವು ಭೇಟಿ ಆಗ್ತೀರಾ. ಅವನು ಭಾಳ ತುಂಟ, ಅಂಥ ವಿದ್ಯಾರ್ಥಿಯ ಪೋಷಕರನ್ನು ನೀವು ಭೇಟಿ ಆಗ್ತೀರಾ. ನಿಮ್ಮ ಸಂಭಾಷಣೆಯನ್ನು ಈ ಕೆಳಗಿನ ಯಾವ ಹೇಳಿಕೆಯಿಂದ ಪ್ರಾರಂಭಿಸ್ತೀರಾ? ನಿಮಗೆ ಗೊತ್ತಿದೆ ಅವನು ತುಂಟ ಅಂತ, ಆದರೂ ಕೂಡ ನೀವು ಪ್ರಾರಂಭಿಸಬೇಕಾಗಿರುವಂಥದ್ದು ಪಾಸಿಟಿವ್ ಎನರ್ಜಿ ಇರುವಂತಹ ಪದ. ಆನ್ಸರ್ ಬಿ, ಇಂತಹ ಮಗುವನ್ನು ಪಡೆದು ನೀವು ಅದೃಷ್ಟಶಾಲಿಗಳು. ಈ ರೀತಿಯ ನಾವು ಶಿಕ್ಷಕರಾಗಿ ಪಾಸಿಟಿವ್ ಎನರ್ಜಿಯಿಂದ ನಾವಲ್ಲಿ ಹೋಗಿ ಮಾತಾಡಬೇಕಾಗತ್ತೆ. ಶೈಕ್ಷಣಿಕವಾಗಿ ಪ್ರವಾಸವನ್ನು ಕೈಗೊಳ್ಳುವಂತಹ ಅಗತ್ಯತೆ ಏನು, ಯಾಕೆ ಕೈಗೊಳ್ಳಬೇಕು ಅಂತಂದರೆ ಆ ಮಗುವಿಗೆ ನೇರ ಅನುಭವಗಳನ್ನು ಒದಗಿಸಿಕೊಡ್ಲಿಕ್ಕೆ ನಾವೇನು ಮಾಡಬೇಕು, ಶೈಕ್ಷಣಿಕ ಪ್ರವಾಸಗಳನ್ನು ಕೈಗೊಳ್ಳುವಂಥದ್ದು. ಆನ್ಸರ್ ಸಿ. ಇದು ಬೋಧನಾ ಪದ್ಧತಿಯ ಅತ್ಯಂತ ಉತ್ತಮವಾದ ರೀತಿಯಲ್ಲಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, thank you for watching video.